ಹೊಂಗೇರಣ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಶಿಕಾರಿಪುರ ಸಪ್ರದ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಚನ್ನೇಶ್ ಹೊನ್ನಾಳಿಯವರ 3 ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಅಕ್ಟೋಬರ್ 12ರ ಬೆಳಗ್ಗೆ 10:39ಕ್ಕೆ ಪತ್ರಿಕಾ ಭವನದಲ್ಲಿ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಪ್ರೊಫೆಸರ್ ಚನ್ನೇಶ್, ಮೊದಲ ಕೃತಿ ಅರಿವಿನ ಬೆಳಕು, ಇದು ಚನ್ನೇಶ್ ಹೊನ್ನಾಳಿ ಅವರ ಸ್ವತಂತ್ರ ವಿಮರ್ಶಾ ಕೃತಿಯಾಗಿದೆ. ಇದರಲ್ಲಿ 4 ಭಾಗಗಳಲ್ಲಿ ಒಟ್ಟು 33 ಲೇಖನಗಳಿವೆ. ಇನ್ನು 1992ರಿಂದ 2024ರವರೆಗೆ ಅವರು ಬರೆದ ವಡ್ಡಾರಾಧನೆ, ಪಂಪ ಭಾರತ, ಶರಣ ಚಳವಳಿ, ಹೊಸಗನ್ನಡ ಸಾಹಿತ್ಯ, ಹಸ್ತಪ್ರತಿಶಾಸ್ತ್ರ, ಕೆವಿ ಸುಬ್ಬಣ್ಣ, ರಂಗಭೂಮಿ ಸೇರಿದಂತೆ ಅನೇಕ ಲೇಖನಗಳು ಇವೆ. ಭಾಗದಲ್ಲಿ ಒಟ್ಟು 13 ಪುಸ್ತಕಗಳ ಕುರಿತ ವಿಮರ್ಶೆ ಇದೆ ಎಂದು ತಿಳಿಸಿದರು.
ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ಒಂದು ಅರಿವಿನ ಬೆಳಕು ಎನ್ನುವಂಥದ್ದು, ಇದು ವಿಮರ್ಶಾ ಪುಸ್ತಕ, ಸ್ವತಂತ್ರವಾಗಿ ಬರೆದಿರುವಂಥದ್ದು. ಸುಮಾರು 1992ರಿಂದ 2024ರವರೆಗೆ ನಾನು ಬರೆದಿರ್ತಕ್ಕಂಥ ಎಲ್ಲ ಲೇಖನಗಳು ಇದರಲ್ಲಿದೆ. ಕನ್ನಡ ಸಾಹಿತ್ಯದ ವಡ್ಡಾರಾಧನೆಯಿಂದ ಹಿಡ್ಕೊಂಡು ಶರಣ ಚಳುವಳಿಯಿಂದ ಹಿಡ್ಕೊಂಡು ಇತ್ತೀಚಿನ ಹೊಸಗನ್ನಡ ಸಾಹಿತ್ಯದವರೆಗೂ ಇದೆ. ಸುಮಾರು ಒಂದು 13 ಪುಸ್ತಕಗಳನ್ನು ಇದರಲ್ಲಿ ವಿಮರ್ಶೆ ಮಾಡಲಾಗಿದೆ. ಈ ಪುಸ್ತಕದ ಬಿಡುಗಡೆ ಕೂಡ ಅವತ್ತಿದೆ. ಎರಡನೇದು ಸಂಪಾದನೆಯ ಕೃತಿ ಗಾಂಧಿ ಚರಿತ ಮತ್ತು ಸ್ವಾಗತ ಗೀತ ಅಂತ ಹೇಳಿ, ಇದು ಬಹಳ ವಿಶೇಷವಾಗಿ ಇಲ್ಲೇ ನಮ್ಮ ಸೈನ್ಸ್ ಮೈದಾನದ ಎದುರಿಗೆ ಪಬ್ಲಿಕ್ ಶಾಲೆ ಇದೆಯಲ್ಲ, ಅಲ್ಲಿ ಹೊನ್ನಾಳಿಯವರವರು ಹತ್ತೂರು ಬರಮೇಗೌಡರು ಅಂತೇಳಿ, ಪಂಡಿತ BS ಬರಮೇಗೌಡರು ಅಂತ ಹೇಳಿ ಅವರು ಹೈಸ್ಕೂಲ್ ಮಾಸ್ಟರ್ ಆಗಿದ್ದರು. ಅವರು ಬರೆದಂಥ ಒಂದು ಬಾಮಿನಿ ಷಟ್ಪದಿಯಲ್ಲಿ ಬರೆದಂಥ ಗಾಂಧಿಯ ಜೀವನ ಚರಿತ್ರೆ ಇಡೀ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲಿಗೆ ಗಾಂಧೀಜಿಯವರ ಜೀವನ ಚರಿತ್ರೆಯನ್ನು ಬಾಮಿನಿ ಷಟ್ಪದಿಯಲ್ಲಿ ಬರೆದಿರೋದು ಇದೇ ಮೊದಲು. ಅಂತ ಒಂದು ಸುಮಾರೊಂದು 350ಕ್ಕಿಂತ ಹೆಚ್ಚು ಷಟ್ಪದಿಗಳನ್ನು ಸಂಗ್ರಹ ಮಾಡಿ ಅದನ್ನು ನಾನು ಸಂಪಾದನೆ ಮಾಡಿದ್ದೇನೆ. ಇಲ್ಲಿ ಬಂದಾತ ಎನ್ನುವಂಥ ಕಥಾ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ಹಾಗೆಯೇ ಇಂಗ್ಲೀಷ್ನಲ್ಲಿ English speaking for someone of many world.